ಐದು ವರ್ಷ ದಿನ ನಾನು ಯಾವತ್ತು ಕಾಲ್ಸ್ಲಿ ಶುಗರ್ ಆಗ್ಲಿ ಉಪಯೋಗ ಸರ್ಜರಿಗೆ ಎಂಟು ದಿನ ಎಂಟು ಲಕ್ಷ ತೋತ್ನಲ್ಲಿ ಕೂಡ ಮಾಡ್ತಾ ಇದ್ರೆ ಮಾಡ್ತಾ ಇದ್ರೆ ಜನ ಕಣ್ಣಿನ ದಾನ ನೇತ್ರ ದಾನ ಮಾಡೋದಕ್ಕೆ ನಾಲ್ಕು ಮುಂದಿನ ದಿನಗಳಲ್ಲಿ ಎಲ್ಲ ಇವತ್ತು ಕಣ್ಣಿನ ತಪ್ಪು ಎಲ್ರಿಗೂ ನಮಸ್ಕಾರ ಏನು ಇವತ್ತು ಮುಳಬಾಗಲು ರೋಟ್ರಿ ಸೆಂಟ್ರಲ್ ಮುಳಬಾಗಲು ಇವತ್ತು ಕಣ್ಣಿನ ತಪಾಸಣೆ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಇದಕ್ಕೆ ಜಿ ಇ ಎಫ್ ಮಿಷನ್ ಸೆಂಟರು ಕಣ್ಣಿನ ತಪಾಸಣೆ ಒಂದು ಸಿಬ್ಬಂದಿಯವರು ಹಾಸ್ಪಿಟ್ಲಿಂದ ಇವತ್ತು ಇವತ್ತು ರೋಟ್ರಿ ಭವನದಲ್ಲಿ ಹಮ್ಮಿಕೊಂಡಿದೆ ಈ ಕಾರ್ಯಕ್ರಮಕ್ಕೆ ನಮ್ಮ ಸೋಮೇಶ್ ಅವರವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ರೋಟ್ರಿ ಸೆಂಟ್ರಲ್ನ ಕಾರ್ಯದರ್ಶಿಯಾದ ಶ್ರೀನಿವಾಸ ರೆಡ್ಡಿ ಅವರು ಆಗಮಿಸಿದ್ದಾರೆ ಮತ್ತೊಬ್ಬ ನನ್ನ ಸ್ನೇಹಿತರಾದ ಅರುಣ್ ಕುಮಾರ್ ಅವರು ಮಾಜಿ ರೋಟ್ರಿ ಅಧ್ಯಕ್ಷರಾದ ನಮ್ಮ ಅರುಣ್ ಕುಮಾರ್ ಅರುಣ್ ಕುಮಾರ್ ಅವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ರೋಟರಿ ಕ್ಲಬ್ನ ಹಿರಿಯರಾದ ಸುದರ್ಶ ಬಾಬು ಅವರು ಆಗಮಿಸಿದ್ದಾರೆ ಮತ್ತು ಮತ್ತೊಬ್ಬ ರೋಟ್ರಿ ಮಾಜಿ ಮಾಜಿ ಅಧ್ಯಕ್ಷರಾದ ಪಿ ಎಸ್ ರಮೇಶ್ ಅವರು ಆಗಮಿಸಿದ್ದಾರೆ ಮತ್ತು ಫುಡ್ ಬ್ಯಾಂಕ್ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಮತ್ತು ಜಿ ಇ ಎಫ್ ಮತ್ತು ಅವರು ಮತ್ತು ನಮ್ಮ ಡಾಕ್ಟರ್ ಸಿಬ್ಬಂದಿಯವರು ಎಲ್ಲರೂ ಆಗಮಿಸಿದ್ದಾರೆ ಮತ್ತು ಎಲ್ಲ ಸಾರ್ವಜನಿಕರು ಮತ್ತು ಮಾಧ್ಯಮಿಕರು ಎಲ್ಲರೂ ನಮಸ್ಕರಿಸ್ತಾ ಏನು ಇವತ್ತು ರೋಟ್ರಿ ಭವನದಲ್ಲಿ ಕಣ್ಣಿನ ತಪಾಸಣೆಯನ್ನು ಒಂದು ಹಮ್ಮಿಕೊಂಡಿದ್ದೆವು ಇದು ಒಂದು ತಿಂಗಳಿಗೊಂದು ಎಲ್ತ್ ಕ್ಯಾಂಪು ಅಲ್ಲದ ಕಣ್ಣಿನ ತಪಾಸಣೆ ಮತ್ತು ಬೇರೆ ಒಂದು ಆರೋಗ್ಯದ ಒಂದು ಇದರಿಂದ ಯಾವುದೋ ಒಂದು ಇಲ್ಲಿ ಮಾಡ್ತಾ ಇರ್ತೀವಿ ಇದಲ್ಲದೇ ಒಂದು ಹಳ್ಳಿಗಳಲ್ಲಿ ಮತ್ತು ಶಾಲೆಗಳಲ್ಲಿ ಒಂದು ಈ ಶಿಬಿರವನ್ನು ಆರೋಗ್ಯ ಶಿಬಿರವನ್ನು ಮಾಡ್ತಾಯಿದ್ದೀವಿ ಇವತ್ತೇನೆಂದರೆ ಒಂದು ಶಿಬಿರ ಮಾಡೋದು ಅಂದರೆ ನಾನು ಸುಮಾರು ಐದು ವರ್ಷಗಳಿಂದ ನಾನು ಉಚಿತವಾಗಿ ಈ ಶಿಬಿರಗಳನ್ನು ಮಾಡಿಸ್ತಾ ಇದ್ದೀವಿ ತಪಾಸಣೆ ಶಿಬಿರಗಳಲ್ಲಿ ಆ ಐದು ವರ್ಷದಿಂದ ನಾನು ಯಾವತ್ತೂ ಕಾಲೇಜಿಗೆ ಆಸ್ಪತ್ರೆಯಲ್ಲಿ ಹೋಗಿ ನಾನು ಏನು ಮಾಡ್ಸೋಲ್ಲ ಇವರು ಬರೋದರಲ್ಲೇ ನಾನು ತಪಾಸಣೆ ಮಾಡ್ಕೊಂತಿ ಎಲ್ಲದಕ್ಕೂ ನಾನು ಬಿ ಪಿ ಆಗಲಿ ಶುಗರ್ ಆಗಲಿ ಹಾರ್ಟದ ಪ್ರಾಬ್ಲಮ್ ಆಗಲಿ ಕಣ್ಣಿನ ಪ್ರಾಬ್ಲಮ್ ಇರಲಿ ಎಲ್ಲ ಬರ್ತಾ ಇದಾರೆ ಇಷ್ಟವಾದ್ರೂ ನಾವು ಮಾಡಬೇಕು ಅಂದ್ರೆ ಎಲ್ಲನೂ ಚೆಕ್ ಮಾಡಿಸ್ಬೇಕಂದ್ರೆ ಎರಡು ಸಾವಿರ ಆಗುತ್ತೆ ಮತ್ತು ಬಾಡಿ ಚೆಕ್ಅಪ್ ಎಲ್ಲ ಮಾಡಿಸ್ಬೇಕಂದ್ರೆ ಅಂದ್ರೆ ಐದು ಸಾವಿರ ಆಗುತ್ತೆ ಇಂಥ ಟೈಮಲ್ಲಿ ಅವ್ರು ನಮ್ಮ ಮನೆಗೆ ಬಂದು ನಮ್ಮ ಮನೆ ಭಾಗದಲ್ಲಿ ಬಂದು ಮಾಡ್ತಾ ಇರೋವಾಗ ನಾವು ಏನಿದೆ ಇವಾಗ ನನಗೆ ಇವಾಗ ಇವಾಗ ಕಣ್ಣಿಂದ ಒಂದು ಎಫೆಕ್ಟ್ ಇದೆ ಅಂತ ತೋರಿಸ್ತಾ ಈ ಥರ ಇದೆ ಈ ಥರ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಇದೆಲ್ಲ ಈ ಮೆಡಿಸಿನ್ ತೊಗೋಬೇಕು ಇಲ್ಲಾಂದ್ರೆ ಡ್ರಾಪ್ ತಗೋಬೇಕು ಅಂತ ಅವ್ರು ಹೇಳ್ತಾರೆ ಅದನ್ನು ನಾವು ಮಾಡ್ಕೊಂಡಾಗ ಯಾಕೆ ದುಡ್ಡು ಖರ್ಚಾಗುತ್ತೆ ಎಲ್ಲರೂ ದುಡ್ಡು ಇರೋರೇ ಇರಲ್ಲ ದುಡ್ಡು ಇಲ್ಲದರವ್ರಿಗೂ ಇದು ಉಪಯೋಗ ಆಗುತ್ತೆ ಮತ್ತ ತೋರಿಸ್ಕೊಳಪ್ಪ ಏನಿದೋ ಅಂತ ಗೊತ್ತಿರಲ್ಲ ಇಂಥ ಉಚಿತವಾಗಿ ತಪಾಸಣೆ ಮಾಡ್ಕೊಂಡಾಗ ಈ ಒಂದು ಒಂದು ಪೆಕ್ಸ್ ಗ್ಲಾಸ್ ಕೊಡಬೇಕಾದ್ರೆ ನಮ್ಮ ರೋಟರಿಂದ ನಾವು ಉಚಿತವಾಗಿ ಕೊಡ್ತೀವಿ ಹೆಚ್ಚಿನ ಚಿಕಿತ್ಸೆಗೆ ಬೇಕಾದ್ರೆ ಅವರು ಉಚಿತವಾಗಿ ಮಾಡಿಸ್ತಾರೆ ಮಾಡ್ತಾರೆ ಇಂಥ ಒಂದು ಸೌಲಭ್ಯ ಬೇರೆಯವಾಗ ನಾವು ಉಪಯೋಗಿಸ್ಬೇಕು ಎಲ್ರು ನಮಗಾದಷ್ಟು ನಾವು ಬೇರೆಯವ್ರಿಗೆ ಎಲ್ರಿಗೂ ಹೇಳಿ ಈ ಥರ ಒಂದು ಕ್ಯಾಂಪ್ಗಳಲ್ಲಿ ನಾವು ಈ ಒಂದು ಈ ತರ ನಾವು ಆರೋಗ್ಯ ಶಿಬಿರದಲ್ಲಿ ನಾವೆಲ್ಲರೂ ತಪ್ಪದೇ ಹೋಗಿ ನಾವು ಚೆಕ್ ಮಾಡಿಸ್ಕೊಬೇಕಂತೇಳಿ ಎದ್ಕೊಂಬಡಬೇಕು ಈ ತರ ಇವತ್ತು ಒಂದು ಮನೆಯ ಒಂದು ಹಾರ್ಟ್ ಪ್ರಾಬ್ಲಮ್ ಯಾವ ತರ ಬರುತ್ತೆ ಅಂತ ಅದು ಕೂಡ ಒಂದು ಟೀಮ್ ಹಾಸ್ಪಿಟ್ಲಿಂದ ಬಂದು ಒಂದು ಫಸ್ಟ್ ಆ ತರ ಬಂದಾಗ ಯಾವ ತರ ನಾವು ಹಾಸ್ಪಿಟಲ್ ಯಾವ ತರ ಇದ್ ಮಾಡಬಹುದು ಫಸ್ಟ್ ಐಡ್ ಅದು ಯಾವ ತರ ಅಂತ ತಿಳ್ಸ್ಕೊಟ್ಟಿದ್ದಾರೆ ನಮ್ಗೆ ಇದುವರೆಗೂ ಗೊತ್ತಿಲ್ಲ ಅವ್ರು ಬಂದು ತಿಳಿಸಿದಾಗ ಇವತ್ತು ಮನೆ ರೋಗ ಒಂದು ಇದಕ್ಕೆ ಯಾರಿಗೂ ತಾಲೂಕಲ್ಲಿ ಯಾರು ಗೊತ್ತಿಲ್ಲ ಫಸ್ಟ್ ಮಾಡಿಸಿದ್ದು ಒಂದು ಇವಾಗ ಎಂಟು ಜನ ಆ ಇವತ್ತು ಸರ್ಜರಿಗೆ ಎಂಟು ದಿನ ಎಂಟು ಜನಕ್ಕೆ ಆಗ್ತಾ ಒಬ್ಬರಿಗೆ ಏಳ್ ಲಕ್ಷ ಎಂಟು ಲಕ್ಷ ಆಗುತ್ತೆ ಅದು ಉಚಿತವಾಗಿ ಮಾಡ್ಕೊಡ್ತಾ ಇದಾರೆ ಅಂತವರೆಲ್ಲ ಬಂದು ನಮ್ಮ ತಾಲೂಕಲ್ಲಿ ನಿಮ್ದು ಯಾವ್ದೇ ಒಂದು ಪ್ರಾಬ್ಲಮ್ ಆಮೇಲೆ ಮೆಡಿಸಿನ್ ತಕೊಳ್ಳಕ್ಕೆ ಒಂದ್ ಇಪ್ಪತ್ತು ಜನಕ್ಕೆ ಕೊಟ್ಟಿದ್ದಾರೆ ಮೆಡಿಸಿನ್ ತಗೊಂಡ್ರೆ ಏನಾಗಲ್ಲ ಕ್ಲಿಯರ್ ಆಗುತ್ತೆ ಆದ್ರೂ ಸರ್ಜರಿ ಮಾಡಬೇಕಂದ್ರೆ ಎಂಟು ಜನ ಅಂದ್ರೆ ಸುಮ್ನೆ ಆರು ಲಕ್ಷ ಏಳು ಲಕ್ಷ ಅಂದ್ರೆ ಅವ್ರು ಉಚಿತವಾಗಿ ಮಾಡ್ತಾ ಇದ್ದಾರೆ ಅಂತವರೆಲ್ಲ ಬಂದು ನಮ್ಮ ಬಡೋ ಒಂದು ಗಡಿ ಭಾಗದಲ್ಲಿರುವಂತ ನಮ್ಮ ಎಲ್ಲರಿಗೂ ಇಂಥ ಒಂದು ನಮ್ಮ ಆರೋಗ್ಯ ತಪಾಸಣೆ ಮಾಡಿದಾಗ ನಿಜವಾಗ್ಲೂ ಅವರಿಗೆ ನಾವು ಎಲ್ಲ ನಮ್ಮ ತಾಲೂಕಿನ ಎಲ್ಲರೂ ಅಂತ ಮಾಡುವ ಶಿಬಿರ ಆಸ್ಪತ್ರೆಗೆ ಎಲ್ರಿಗೂ ನಾವು ಒಂದು ಅಭಿನಂದನೆಗಳನ್ನ ಸಲ್ಲಿಸಬೇಕಾಗುತ್ತೆ ಇಂಥ ಒಂದು ನಮಗೆ ಒಳ್ಳೆ ಕೆಲಸಗಳು ಮಾಡೋರು ಇವತ್ತು ನಮ್ಮ ಕಣ್ಣಿನ ಜಿ ಎಫ್ ಸೆಂಟರ್ ಅವರು ಹಾಸ್ಪಿಟಲ್ ಇಂದ ಬಂದು ಇವತ್ತು ಕಣ್ಣಿನ ತಪಾಸಣೆ ಫಿಚ್ ಮಾಡ್ತಾ ಇದ್ದಂದ್ರೆ ನಾವೆಲ್ಲರೂ ಎಲ್ಲರೂ ಹೇಳಿ ಮುಂದಿನ ತಿಂಗಳಲ್ಲಿ ನಾಳೆ ಸೋಮವಾರ ಕೂಡ ಅವತ್ತಿನಲ್ಲಿ ಕೂಡ ಸಹ ಒಂದು ಆರೋಗ್ಯ ಶಿಬಿರ ಇದೆ ಅಲ್ಲೋ ಮಾಡಿಸ್ಕೋಬಹುದು ಒಂದು ತಾಲೂಕಿನಲ್ಲಿ ಅಲ್ಲಿ ಅಲ್ಲೇ ಅಲ್ಲಿಯಲ್ಲೋ ಮಾಡ್ತಾ ಇದ್ದಾರೆ ಪಂಚಾಯತ್ ಅಲ್ಲಿ ಮಾಡ್ತಾ ಇದ್ರೆ ಸ್ಕೂಲ್ ಶಾಲೆಗಳಲ್ಲಿ ಮಾಡ್ತಾ ಇದಾರೆ ಎಲ್ಲಾದ್ರೂ ಹೋಗಿ ನಾವು ಮಾಡಿಸ್ಕೊಳ್ಳೋಣ ಒಳ್ಳೇದಾಗುತ್ತೆ ನಾವು ಆರೋಗ್ಯ ತರ ಇರೋಣ ನಮ್ಗೆ ಆರೋಗ್ಯತೆ ನಮಗೆ ಒಂದು ನಮ್ಮ ಫ್ಯಾಮಿಲಿ ನಮ್ಮ ನಂಬ್ಕೊಂಡಿರುತ್ತೆ ನಾವು ಆರೋಗ್ಯ ಇರೋ ನಮ್ಮ ಮಕ್ಕಳು ನಮ್ಮ ಎಜುಕೇಶನ್ ಮಾಡಿಸ್ತಾರೆ ನಾವ್ ಯಾವ್ದಕ್ಕೆ ನಮ್ಗೆ ಅವ್ರಿಗೆ ಇರೋ ಧೈರ್ಯ ನಮ್ಮ ತಂದೆ ತಾಯಿ ನಾವು ಅಂತ ಟೈಮಲ್ಲಿ ನಾವು ಆರೋಗ್ಯವಾಗಿರ್ಬೇಕು ನಮ್ಮ ಮಕ್ಕಳ ಆರೋಗ್ಯವಾಗಿರ್ಬೇಕು ಎಲ್ಲ ನಾವು ಫ್ಯಾಮಿಲಿ ಆರೋಗ್ಯ ಆಗಿರ್ಬೇಕು ಎಲ್ಲ ನಾವು ಚೆಕ್ ಮಾಡಿಸ್ಕೋಬೇಕು ಇಂತ ಒಂದು ಉಚಿತವಾಗಿ ಶಿಬಿರಗಳನ್ನು ಬಂದಾಗ ನಾವು ಚೆಕ್ ಮಾಡಿಸ್ಕೊಂಡಾಗ ಯಾವ್ದು ಮೆಡಿಶನ್ ಏನಿದು ಹಾಸ್ಪಿಟಲ್ ತೋರಿಸ್ತಾರೆ ಇಂತ ಶಿಬಿರ ಬಂದಾಗ ಏನೋ ಮೆಡಿಶನ್ ಆಗಲಿ ಸರ್ಜರಿಂಗ್ ಆಗಲಿ ಎಲ್ಲಕ್ಕೂ ಫ್ರೀ ಇರುತ್ತೆ ನಾವು ಉಪಯೋಗಿಸ್ಬೇಕು ಎಲ್ರಿಗೂ ಇಂಥ ಇಂತಹ ನಾವು ಎಲ್ಲಾ ಕಡೆ ಮಾಡಿಸ್ತಾ ಇದ್ದೇವೆ ಇವತ್ತು ನಾವು ರೋಟರಿ ಭವನ ಕೂಡ ಸಹ ಇವತ್ತು ತಿಂಗಳಿಗೆ ಒಂದ್ಸಲ ನಮ್ಮ ಪಿ ಎಸ್ ಆರ್ ಅವರು ಒಂದು ಕಣ್ಣಿನ ತಪಾಸಣೆ ಒಂದು ರೋಟರಿ ಭವನಲ್ಲಿ ಮಾಡ್ಸೋಣ ಅಂತ ಒಳ್ಳೇದಾಯ್ತು ಇಲ್ಲಿರೋ ಒಂದು ಭಾಗದಲ್ಲಿರೋ ಎಲ್ರಿಗೂ ಬಂದು ನೆಕ್ಸ್ಟ್ ಒಂದು ಪಂಚಾಯತ್ ಎಲೆಕ್ ಮಾಡಿಸೋಣ ಒಂದು ಹಳ್ಳಿಯಲ್ಲಿ ಮಾಡ್ಸೋಣ ಮಾಡಿದಾಗ ಒಂದು ಇದಾಗುತ್ತೆ ಆ ಇವತ್ತು ಅದೇ ನಾನು ಹೇಳ್ತೀನಿ ಒಂದು ಇವಾಗ ನಾವು ನಮ್ಮ ರೋಟ್ರಿ ಒಂದು ಸೆಂಟ್ರಲ್ ಸುಮಾರು ಹತ್ತು ಜನ ಹತ್ತು ಜನ ಕಣ್ಣಿನ ದಾನ ಮಾಡ ನೇತ್ರ ದಾನ ಮಾಡೋದಕ್ಕೆ ರೆಡಿ ಆಗಿದ್ದಾರೆ ಎಲ್ರು ಮಾಡೋದಕ್ಕೆ ಏನಾಯ್ತು ಅಂದ್ರೆ ಉದಾಹರಣೆಗೆ ಇವಾಗ ನಮ್ಮ ಉತ್ನೂರ್ ರಾಮಣ್ಣ ನಮ್ಮ ಅರುಣ್ ಅವರ ತಂದೆ ಅವ್ರಿಗೆ ಗೊತ್ತಿಲ್ಲವಂತೆ ಏನೋ ಒಂದು ಕಣ್ಣಿನ ಅಂತ ಮೆಡಿಕಲ್ ಕಾಲೇಜ್ ಬರ್ಕೊಟ್ಟಿರೋದು ಅವ್ರಿಗೆ ಗೊತ್ತಿಲ್ಲ ಅದು ಆಮೇಲೆ ಲಾಸ್ಟ್ ಗೊತ್ತಾಯ್ತು ಏನೋ ಹಾಸ್ಪಿಟ್ಲ್ ಇದ್ದಾಗ ಈ ತರ ಇದ್ದೀನಿ ನನಗೆ ಇದಾದ್ರೆ ನೀವೆಲ್ರೂ ಕೊಡಬೇಕು ಹಾಸ್ಪಿಟ್ಲ್ಗಿಂತ ಇವತ್ತು ಒಬ್ಬನ ಕೊಡೋಕ್ಕೆ ನಾಲ್ಕು ಪ್ರಾಣ ಹೋಲಿಸಿದಂಗೆ ಆಯ್ತು ನಾಲ್ಕು ಜನಕ್ಕೆ ಕಣ್ಣಿನ ದೃಷ್ಟಿ ಕೊಡೋಕ್ಕೆ ಆಯ್ತು ಆತರ ಮಹಾ ಅವರು ಅಂತ ಒಂದು ಕೆಲಸ ಮಾಡಿದಾಗ ನಾವು ಕೂಡ ನಾವು ನಾವು ಗಟ್ಟಿಯಾಗಿರೋವಾಗ ಪರವಾಗಿಲ್ಲ ಇರೋದು ನೆಕ್ಸ್ಟ್ ನಾವು ಕೂಡ ಒಂಥರ ಒಂದು ನಾವು ಒಂದು ಲೀಸ್ಟ್ ಹಾಕ್ದೇವು ಒಂದು ಹತ್ತು ಹನ್ನೆರಡು ಜನ ಆಗಿದ್ದಾರೆ ನೇತ್ರದಾನ ಮಾಡೋಣ ನಾಲ್ಕು ಜನಕ್ಕೆ ಅಂತ ಅಂತೇಳಿ ಅದನ್ನು ನಾವು ರಿಜಿಸ್ಟ್ರೇಷನ್ ಮಾಡ್ತೀವಿ ಎಲ್ಲರೂ ಮಾಡ್ಸಕ್ ರೆಡಿ ಇದ್ದಾರೆ ಮಾಡಿಸ್ತಾರೆ ಆತರ ನಾವು ಯಾವುದೋ ಒಂದು ನಮ್ಮಿಂದ ಒಬ್ಬರಿಗೆ ಒಂದು ಅಂದ್ರೆ ನಾವು ಮಾಡಬೇಕು ಕೆಟ್ಟದನ್ನು ಅನುಭವಿಸ್ಬಯಸ್ಬಾರ್ದು ಒಳ್ಳೇದು ಮಾಡಬೇಕು ನಮಗೂ ದೇವರು ನಮ್ಗೆ ಆಶೀರ್ವಾದ ಇರುತ್ತೆ ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ನಮ್ಗೆ ಆಶೀರ್ವಾದ ಇರುತ್ತೆ ಅದಕ್ಕೋಸ್ಕರ ಇಂಥ ಒಂದು ಕ್ಯಾಂಪ್ಗಳು ಇಂಥ ಒಂದು ಒಂದು ನಾವು ಹೆಲ್ತ್ ಕ್ಯಾಂಪ್ಗಳು ಮತ್ತು ಎಲ್ಲದಕ್ಕೂ ಆರೋಗ್ಯಕ್ಕೋಸ್ಕರ ಎಲ್ಲಾನು ಮಾಡ್ಸೋಣ ಬೇರೆ ಬೇರೆ ಹಾಸ್ಪಿಟ್ಲ್ ಇದೆ ಇವತ್ತು ಮೆಡಿಕಲ್ ಕಾಲೇಜ್ ಇದೆ ವಂಶೋದಯ ಇದೆ ಮತ್ತು ಬೇರೆ ಎಲ್ಲ ಎಲ್ಲರೂ ಮಾಡೋದು ಇವತ್ತು ಇವರು ನಮ್ಮ ನೇತ್ರ ಚಿಕಿತ್ಸೆಯನ್ನು ಒಳ್ಳೆಯದು ಒಳ್ಳೇದು ಮಾಡಿಸ್ಕೊಂಡು ನಾವು ಒಳ್ಳೆಯ ಒಂದು ಇದಾಗುತ್ತೆ ಆರೋಗ್ಯ ತರ ಇರೋಣ ಅಂತೇಳಿ ಇವತ್ತು ನಮ್ಮ ರೋಟರಿ ಭವನದಲ್ಲಿ ಈ ಒಂದು ಕಣ್ಣಿನ ತಪಾಸಣೆ ಒಂದು ಕಾರ್ಯಕ್ರಮ ಎಲ್ಲರೂ ಬಂದು ಎಲ್ಲ ಸಾರ್ವಜನಿಕರು ಬಂದು ಇವತ್ತು ಈ ಒಂದು ಮಾಡಿದಕ್ಕೆ ನೀವು ನಿಧಾನವಾಗಿ ಚೆಕ್ ಮಾಡಿಸ್ಕೊಳ್ರಿ ನಿಮ್ಗೆ ಏನೋ ಒಂದು ಗ್ಲಾಸ್ ಕೊಡಬೇಕಂದ್ರೆ ಅದಕ್ಕೆ ನಮ್ಮ ರೋಟರಿ ನಾವು ಅದ ಕೊಡಿಸ್ತೀವಿ ಚಿಕಿತ್ಸೆ ಬೇಕಾದ್ರೆ ಹಾಸ್ಪಿಟ್ಲಿಂದ ನಾವು ಮಾಡಿಸ್ತೀವಿ ನಿಮ್ಗೆ ಯಾವುದೇ ಒಂದು ದುಡ್ಡು ಖರ್ಚಾಗಿದ್ರೆ ನಾವು ಮಾಡಿಸ್ತೀವಿ ನಾವು ನಿಮ್ಮ ಜೊತೆಲಿ ಇರ್ತೀವಿ ನೀವು ಮುಂದಿನ ದಿನಗಳಲ್ಲಿ ಎಲ್ಲನ ಬತ್ತು ಇವತ್ತು ಕಣ್ಣಿನ ತಪಾಸಣೆ ಮಾಡ್ತಾ ಇದ್ರೆ ಮುಂದೆ ದಿನಗಳಲ್ಲಿ ಶುಗರು ಬಿ ಪಿ ಅದನ್ನು ಕೂಡ ಇಲ್ಲೇ ಮಾಡಿಸ್ತೀವಿ ಒಂದು ಚೆಕ್ ಮಾಡಿಸ್ಕೊಲ್ರಿ ಏನೇನು ಪ್ರಾಬ್ಲಮ್ ಅಂದರೆ ಡಾಕ್ಟ್ರ್ ಹೇಳ್ತಾರೆ ನಮ್ಗೆ ಒಳ್ಳೇದಾಗತ್ತೆ ಅಂತೇಳಿ ನೀವೆಲ್ಲರೂ ಇವತ್ತು ನಿಧಾನವಾಗಿ ಚೆಕ್ ಮಾಡಿಸ್ಕೊಂಡು ನೀವು ಚೆನ್ನಾಗಿ ಆರೋಗ್ಯ ಆಗಿರಬೇಕಂತೀವಿ ನಮ್ಮ ಮರೋಟಿ ಒಂದು ಅನ್ನ ಎಲ್ಲ ಸದಸ್ಯರಿಂದ ಒಂದು ನಿಮಗೆ ಒಂದು ಸ್ವಾಗತನ ಕೋರಿ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದಕ್ಕೆ ನಮಸ್ಕರಿಸ್ತಾ ಜೈ ಹಿಂದ್